ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ Nagaraj Chelur, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಿಶ್ವವಸು ನಾಮ ಸಂವತ್ಸರದ ಯುಗಾದಿಯ ವರ್ಷ ಭವಿಷ್ಯ ಫಲಾಫಲಗಳ ಬಗ್ಗೆ, ಗ್ರಹಸ್ಥಿತಿಗಳ ಫಲಾಫಲಗಳ ಬಗ್ಗೆ ತಿಳಿಸ್ಕೊಡ್ತಾ ಇದೆ. ಬಹುತೇಕವಾಗಿ ಈ ವರ್ಷ ರವಿ ಸೂರ್ಯದೇವರು ರಾಜನಾಗಿರೋದ್ರಿಂದ ಅಧಿಕಾರಿಗಳಲ್ಲಿ ಅಥವಾ ಉನ್ನತ ಮಟ್ಟದ ಅಧಿಕಾರ ಹೊಂದಿರುವವರಲ್ಲಿ ಮನಸ್ತಾಪಗಳು, ಕಿತ್ತಾಟ, ಏರುಪೇರುಗಳು ಇದ್ದೇ ಇರ್ತವೆ. ಮಂತ್ರಿ ಚಂದ್ರನಾಗಿರೋದ್ರಿಂದ ಸಾಧಾರಣ ಮಳೆ ಆಗುತ್ತೆ, ಗಿಡ ಮರಗಳಿಗೆ ಅನುಕೂಲಗಳು ಆಗುವ ಸಾಧ್ಯತೆಗಳು ಇರ್ತದೆ. ಆದರೆ ಮಳೆಯ ಪ್ರಮಾಣ ಐವತ್ತು ಪರ್ಸೆಂಟ್ ಮಾತ್ರ ಇದೆ. ಹಾಗೆ ರವಿಯ ಪ್ರಭಾವ ಜಾಸ್ತಿ ಇರೋದ್ರಿಂದ ಜಿದ್ದ ಜಿದ್ದಿನ ಹಣಾಹಣಿ ವಿಪರೀತವಾಗಿ ಇರ್ತದೆ. ಇನ್ನು ಸೇನಾಧಿಪತಿಯೂ ಸಹ ರವಿ ಆಗಿರ್ತಾರೆ, ಮೇಘಾಧಿಪತಿಯೂ ಸಹ ರವಿ ಆಗಿರೋದ್ರಿಂದ ಸ ರಸಾಧಿಪತಿ ಶನಿ ಭಗವಾನರಾಗಿರ್ತಾರೆ, ಸಸ್ಯಾಧಿಪತಿ ಗುರು ಆಗಿರೋದ್ರಿಂದ ಗಿಡ ಮರಗಳಿಗೆ ಸಾಧಾರಣವಾದಂಥ ಅನುಕೂಲಗಳು ಆಗುತ್ತೆ. ಮಳೆ ಸಾಧಾರಣ ಒಂದು ಫಿಫ್ಟಿ ಪರ್ಸೆಂಟ್ ಬರುವ ಸಾಧ್ಯತೆಗಳು ಇರ್ತದೆ, ಪರಿಪೂರ್ಣವಾದಂಥ ಮಳೆ ಬರೋದಿಲ್ಲ. ವೀಕ್ಷಕರೇ, ಈ ಮೀನರಾಶಿಯಲ್ಲಿ ಐದು ಗ್ರಹಗಳು ಸ್ಥಿತವಾಗಿ ಇರೋದ್ರಿಂದ ಈಗ ನಡೀತಾ ಇರ್ತಕ್ಕಂಥ ಒಂದು ಸಮಯ ತುಂಬ ಏರುಪೇರಿನ ಕಲಹಕ್ಕೆ ಕಾರಣ ಆಗ್ತಕ್ಕಂಥ, ಯಾರೂ ಊಹಿಸಲಾಗದಲೇ ಇರ್ತಕ್ಕಂಥ ಇನ್ಸಿಡೆಂಟ್ಗಳು ನಡೆಯೋ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಮೀನರಾಶಿ ಜಲರಾಶಿಯಾಗಿರೋದ್ರಿಂದ ಶನಿ ಭಗವಾನರು ಅಲ್ಲಿಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಜಲಪ್ರಳಯ, ಅಗ್ನಿ ದುರಂತಗಳು ಹಾಗೂ ಯುದ್ಧ ಕಲಹಗಳು ಇನ್ನೂ ಮುಂತಾದಂಥ ಮತ್ಸರ, ವೈಷಮ್ಯ, ನಂಬಿಕೆ, ಅಪನಂಬಿಕೆಗಳ ಮೇಲೆ ಈ ವರ್ಷ ಮೂವ್ ಆಗುತ್ತೆ. ಯಾರನ್ನ ಯಾರು ನಂಬ್ತಾ ನಂಬಬೇಕು ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟಂತರ ನೆಗೆಟಿವ್ ವೈಬ್ರೇಷನ್ ಇರ್ತದೆ. ಒಳ್ಳೆಯದು ಕೆಟ್ಟದಾಗ್ತದೆ, ಕೆಟ್ಟದ್ದು ಒಳ್ಳೆಯದಾಗ್ತಕ್ಕಂಥ ಸಿಚುಯೇಷನ್ಸ್ ಜಾಸ್ತಿ ಇರ್ತದೆ. ಇಲ್ಲಿ ವಿಶೇಷವಾಗಿ ಇದರಲ್ಲೂ ಈ ಮೀನರಾಶಿಯಲ್ಲಿರ್ತಕ್ಕಂಥವರು ಅದೇ ಮೀನರಾಶಿಗೆ ಚಂದ್ರ ಸೂರ್ಯಗ್ರಹಣ ಸಂಭವಿಸ್ತಾ ಇರೋದ್ರಿಂದ ತುಂಬ ಎಚ್ಚರಿಕೆಯಲ್ಲಿ ಇರಬೇಕಾಗುತ್ತೆ. ಭಾನುವಾರ ಯುಗಾದಿ ಹಬ್ಬ ಇರೋದ್ರಿಂದ ಸ್ನಾನ ಮಾಡ್ಕೊಂಡು ಶುಚಿರ್ಭೂತರಾಗಿ ನಿಮ್ಮ ಮನೆ ದೇವರಿಗೆ ದೀಪ ಹಚ್ಚಿ ಅನಂತರ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ವೀಕ್ಷಕರೇ, ಈ ವಿಶ್ವಾವಸುನಾಮ ಸಂವತ್ಸರದ ವರ್ಷ ಫಲಾಫಲಗಳು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಹಾಗಾಗಿ ಕೆಲವೊಂದು ಕಡೆ ಯಾರೂ ಊಹಿಸಲಾಗದೇ ಇರತಕ್ಕಂಥ ಘಟನೆಗಳು ನಡೆಯೋ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ವೀಕ್ಷಕರೇ, ಇಲ್ಲಿ ಯಾರು ಗುರು ಶತ್ರು ರಾಶಿಯಲ್ಲಿರೋದ್ರಿಂದ ಗುರು ಹಿರಿಯರ ಮೇಲೆ ನಂಬಿಕೆಯನ್ನು ಕಳ್ಕೊತೀವಿ, ದೇವರುಗಳ ಮೇಲೆ ನಂಬಿಕೆಯನ್ನು ಕಳ್ಕೊತೀವಿ, ಅನುಮಾನ ವ್ಯಕ್ತಪಡಿಸ್ತೀವಿ. ಹಾಗಾಗಿ ಸ್ವಲ್ಪ ಮಟ್ಟಿನ ಹಣಕಾಸಿನ ಸಮಸ್ಯೆಗಳು, ಏರುಪೇರುಗಳು, ಹಾಗೆ ಇನ್ನು ಮುಂತಾದಂಥ ಒಂದು ಸಮಸ್ಯೆಗಳು ಜಾಸ್ತಿ ಆಗೋದ್ರಿಂದ ವಾಯು ಪ್ರಕೋಪ ವಿಕೋಪಗಳು ಅಂದರೆ ಬಿರುಗಾಳಿ ಈ ಥರ ಎಲ್ಲ ಸಾಧ್ಯತೆಗಳಿರೋದ್ರಿಂದ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ಭಾಳ ಉತ್ತಮ. ವೀಕ್ಷಕರೇ, ಈ ಬರುವ ಯುಗಾದಿ ಭಾನುವಾರ ನಿಮಗೆ ನಿಮ್ಮ ಕುಟುಂಬಕ್ಕೆಲ್ಲ ಯಶಸ್ಸು, ಆಯಸ್ಸು, ಕೀರ್ತಿ, ಸಮೃದ್ಧಿಯನ್ನು ಉಂಟು ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಎಲ್ಲರೂ ಸಹ ಯುಗಾದಿ ಹಬ್ಬ ದಿವಸ ಶುದ್ಧವಾಗಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿ, ಅರ್ಶಿಣದ ನೀರಿನಿಂದ ಸ್ನಾನ ಮಾಡಿ, ಮಾವಿನ ತೋರಣ, ಮನೆಯನ್ನೆಲ್ಲ ಶೃಂಗಾರ ಮಾಡಿ, ವಾಹನಗಳನ್ನೆಲ್ಲ ಶೃಂಗಾರ ಮಾಡಿ, ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ನಮಸ್ಕರಿಸಿ, ಹೊಸ ಬಟ್ಟೆ ಹೊಸ ವಾಹನಗಳನ್ನು ದೇವರ ಹತ್ತಿರ ಇಟ್ಟು ಹೊಸ ಬಟ್ಟೆಗಳನ್ನು ಪೂಜೆ ಮಾಡಿ ಧಾರಣೆ ಮಾಡ್ಕೊಂಬೋದು ಭಾಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.